ಆತ್ಮೀಯ ವಿದ್ಯಾರ್ಥಿಗಳೇ, ಮುಂದಿನ ವಿಡಿಯೋದಲ್ಲಿ ಮೂವತ್ತೈದನೇ ಕ್ವಶನ್ ನೋಡ್ರಿ. ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮೂವತ್ತೈದನೇ ಕ್ವಶನ್, ಮೂವತ್ತೈದರಿಂದ ನಲವತ್ತು ನಲವತ್ತನೇ ಕ್ವಶನ್ ಇಂಪಾರ್ಟೆಂಟ್ ಕ್ವಶನ್ ನೋಡ್ರಿ. ಈಗ ಟೋಟಲ್ ನಲ್ವತ್ತು ಕ್ವಶನ್, ಇದೊಂದು ವಿಡಿಯೋದಲ್ಲಿ ನಲ್ವತ್ತು ಕ್ವಶನ್ ಇಂಪಾರ್ಟೆಂಟ್ ಕ್ವಶನ್ಸನ್ನು ಮುಗೀತದ. ಭಾಳ ಇಂಪಾರ್ಟೆಂಟ್ ಇರ್ತಕ್ಕಂಥ ಕ್ವಶನ್ ಆನ್ಸರ್ ಇವು. ಓಕೆ, ಸರಿಯಾಗಿ ಓದ್ಕೋರಿ. ಹೌದಾ? ನಾಳೆ ಎಕ್ಸಾಮ್ ಇರೋದ್ರಿಂದ ರಿವಿಷನ್ ಕರೆಕ್ಟಾಗಿ ಮಾಡ್ಕೊಳ್ಳಿ. ಇದಾಗನ ನೆಕ್ಸ್ಟ್ ಏನಪ್ಪ ಅಂತಂದರೆ ಎಲ್ಲ ಚಿತ್ರಗಳನ್ನ ಪ್ರಾಕ್ಟೀಸ್ ಮಾಡ್ಕೋರಿ. ಹೌದಾ? ಚಿತ್ರಗಳನ್ನ ಯಾವ ರೀತಿ ನೆನ್ಪಿಟ್ಕೋಬೇಕಂತಂದರೆ ಚಿತ್ರಗಳು ಮೈಂಡಲ್ಲಿ ಏನಪ್ಪ ಅಂದರೆ ಇಮ್ಯಾಜಿನೇಷನ್ ಮಾಡ್ಕೋರಿ. ಇಮ್ಯಾಜಿನೇಷನ್ ಮಾಡ್ಕೊಂಡ್ರಿಯಪ್ಪ ಅಂದರೆ ಆ ಚಿತ್ರ ಪೂರ ತಲೆಯಲ್ಲಿ ನೆನಪಿರ್ತದೆ. ಹೌದಾ? ಅದರ ಭಾಗಗಳನ್ನು ನೆನ್ಪಿಟ್ಕೋರಿ. ಭಾಗಗಳು ಯಾವ ರೀತಿ ಇರ್ತ ಗುರುತಿಸಬೇಕು. ಒಟ್ಟು ಟೋಟಲ್ ಇಂಪಾರ್ಟೆಂಟ್ ಇರ್ತಕ್ಕಂಥ ಚಿತ್ರಗಳು ಎಷ್ಟವ ಬುಕ್ನಾಗ ನಿಮ್ಗೆ ಗೊತ್ತವ ಆಲ್ರೆಡಿ ಯಾವ ಇಂಪಾರ್ಟೆಂಟ್ಸ್ ಅವ ಅಂತಂದರೆ ಬ್ರೇನ್, ಹಾರ್ಟ್ ನೋಡ್ಕೋರಿ. ಹೌದಾ? ಇವೆಲ್ಲ ಇಂಪಾರ್ಟೆಂಟ್ ಚಿತ್ರ ಮೇನು ಫೋರ್ ಮಾರ್ಕ್ಸ್ದಲ್ಲಿ ಇರ್ತಕ್ಕಂಥ ಬ್ರೇನ್ ಮತ್ತು ಹಾರ್ಟ್ ಫಿಕ್ಸ್ ಇರ್ತಕ್ಕಂಥವು ಎರಡರಲ್ಲಿ ಒಂದು ಇದ್ದೇ ಇರ್ತದೆ. ಅದಕ್ಕೆ ಎರಡು ಪರ್ಫೆಕ್ಟ್ ಮಾಡ್ಕೋರಿ ಫೋರ್ ಮಾರ್ಕ್ಸ್ನಲ್ಲಿ. ತ್ರೀ ಮಾರ್ಕ್ಸ್ ಟೂ ಮಾರ್ಕ್ಸ್ ಇರ್ತಕ್ಕಂಥವು ಭೀ ನೋಡಿರಿ. ಹೌದಾ? ಅವು ಎಷ್ಟು ನೋಡ್ಕೊಂಡ್ರೆ ಅಂದ್ರೆ ಹನ್ನೆರಡು ಮಾರ್ಕ್ಸ್ ಚಿತ್ರದಲ್ಲಿ ಬರ್ತಾವೆ. ಇದ್ರಾಗ ಒಂದಪ್ಪ ಅಂತಂದರೆ ಆರಾಮ್ ನಲ್ವತ್ತರಿಂದ ಐವತ್ತು ಮಾರ್ಕ್ಸ್ ಕವರ್ ಆಗ್ತದೆ. ಹೌದಾ? ಈಗ ಮೂವತ್ತೈದನೇ ಕ್ವಶನ್ ನೋಡ್ರಿ. ಜೌಲನ ಉಷ್ಣೋತ್ಪಾದನಾ ನಿಯಮವನ್ನು ನಿರೂಪಿಸಿ. ಮಂಡಲದಲ್ಲಿ ಫ್ಯೂಸನ್ನು ಹೇಗೆ ಜೋಡಿಸಬೇಕು? ಮಂಡಲದಲ್ಲಿ ಫ್ಯೂಸ್ ಹೇಗೆ ಕಾರ್ಯನಿರ್ವಹಿಸುತ್ತದೆ ಅಂಬುದು ಕ್ವಶನ್. ಹೌದಾ? ಜೌಲನ ಉಷ್ಣೋತ್ಪಾದನಾ ನಿಯಮವನ್ನು ಈ ಕೆಳಕಂಡಂತೆ ವ್ಯಾಖ್ಯಾನಿಸಬಹುದು. ಯಾವ ರೀತಿಯಪ್ಪ ಅಂತಂದರೆ ಕೊಟ್ಟಿರುವ ರೋಧದಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹದ ವರ್ಗಕ್ಕೆ ನೇರ ಅನುಪಾತದಲ್ಲಿರುತ್ತದೆ. ಅಂದರೆ ರೋಧ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹದ ವರ್ಗಕ್ಕೆ ಏನಪ್ಪ ಅಂದರೆ ನೇರ ಅನುಪಾತದಲ್ಲಿರ್ತದೆ. ಇದು ಒಂದನೇ ಪಾಯಿಂಟ್. ಎರಡನೇ ಪಾಯಿಂಟ್ ಏನು ಹೇಳ್ತಪ್ಪ ಅಂತಂದರೆ ಕೊಟ್ಟಿರುವ ವಿದ್ಯುತ್ ಪ್ರವಾಹಕ್ಕೆ ರೋಧವು ನೇರ ಅನುಪಾತದಲ್ಲಿರುತ್ತದೆ. ಕೊಟ್ಟಿರುವ ವಿದ್ಯುತ್ ಪ್ರವಾಹಕ್ಕೆ ಏನಪ್ಪ ಅಂದರೆ ರೋಧ ನೇರ ಅನುಪಾತದಲ್ಲಿರುತ್ತದೆ. ಹೌದಾ? ಎರಡು ಪಾಯಿಂಟ್ಗಳು ಜೌಲನ ಉಷ್ಣೋತ್ಪಾದನಾ ನಿಯಮ, ಇವೆರಡು ನೆನ್ಪಿಟ್ಕೋರಿ. ಹೌದಾ? ನೆಕ್ಸ್ಟ್ ಏನಪ್ಪ ಅಂತಂದರೆ ಫ್ಯೂಸ್ ಬಗ್ಗೆ ಮೊದಲೇ ಒಂದು ವಿಡಿಯೋದಲ್ಲಿ ಆಗ್ಯದ. ಹೌದಾ? ಫ್ಯೂಸ್ ಫ್ಯೂಸ್ ಯಾವ ರೀತಿ ಕಾರ್ಯ ಮಾಡ್ತದೆ, ಫ್ಯೂಸ್ ಹೇಗೆ ಜೋಡಿಸ್ಬೇಕಂಬುದು ಅದು ನೋಡ್ಕೊರಿ, ಈಗ ಆಲ್ರೆಡಿ ಆಗ್ಯದ. ಹೌದಾ? ಈಗ ನೆಕ್ಸ್ಟ್ ಏನಪ್ಪ ಅಂದರೆ ಮೂವತ್ತಾರನೇ ಕ್ವಶನ್ ನೋಡ್ರಿ. Sodium carbonate, calcium oxychloride, calcium carbonate, sodium bicarbonate, calcium sulphate, hemihydrate ವಸ್ತುಗಳಲ್ಲಿ, ಹೌದಾ, ಯಾವುದು ಇರ್ತಕ್ಕಂಥದ್ದು ವಸ್ತು ಯಾವುದು ಇರ್ತಪ್ಪ ಅಂತಂದರೆ ಫಸ್ಟ್ ಪಾಯಿಂಟ್ ನೋಡ್ರಿ, ಇವೆಲ್ಲದರಲ್ಲಿ ಇರ್ತಕ್ಕಂಥದ್ದು ಯಾವುದು? ಹೌದಾ? ಸೊ ಕುಡಿಯುವ ನೀರನ್ನು ಕ್ರಿಮಿ ಮುಕ್ತಗೊಳಿಸಲು ಬಳಸುವ ಸಂಯುಕ್ತ ವಸ್ತು ಯಾವುದು ಅಂತ ಕೇಳ್ಯಾರ.
ಅದು ಆಗೋಣ. ನೆಕ್ಸ್ಟ್ ಎರಡನೇ ಪಾಯಿಂಟ್, ಎರಡನೇ ಕ್ವಶನ್ ಏನಪ್ಪ ಅಂದರೆ, ಬೆಂಕಿ ಆರಿಸುವ ಸೋಡಾ ಆಸಿಡ್ ಉಪಕರಣಗಳಲ್ಲಿ ಬಳಸುವ ಸಂಯುಕ್ತ ವಸ್ತು ಯಾವುದು? ವೈದ್ಯರು ಮುರಿದ ಮೂಳೆಗಳನ್ನು ಸರಿಯಾದ ಸ್ಥಿತಿಯಲ್ಲಿ ಇರಿಸಿ ಆಧಾರ ಕೊಡಲು ಬಳಸುವ ಸಂಯುಕ್ತ ವಸ್ತು ಯಾವುದು? ಈ ಮೂರು ಕ್ವಶನ್ ಆನ್ಸರ್ ಯಾವತ್ತಪ್ಪ ಅಂತಂದರೆ, ಫಸ್ಟ್ ಕುಡಿಯುವ ನೀರಿನಲ್ಲಿ ಕ್ರಿಮಿ ಮುಕ್ತಗೊಳಿಸಲು ಬಳಸುವ ವಸ್ತು ಯಾವತ್ತಪ್ಪ ಅಂದರೆ ಚೆಲುವೆ ಪುಡಿ, C A O C L two ನೆನಪಿಟ್ಟು ಚೆಲುವೆ ಪುಡಿ. ಬೆಂಕಿ ಆರಿಸಲು ಯಾವ್ದು ಬಳಸ್ತಾರಪ್ಪ ಅಂದರೆ ಆಸಿಡ್, ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಬಳಸ್ತಾರೆ. ವೈದ್ಯರು ಮೂಳೆಗಳನ್ನು ಸರಿಯಾದ ಸ್ಥಿತಿಯಲ್ಲಿ ಕೂಡಿಸ್ಬೇಕಾಯ್ತಪ್ಪ ಅಂದರೆ ಅವ್ರು ಬ ಬಳಸ್ತಕ್ಕಂಥದ್ದು ಯಾವತ್ತಪ್ಪ ಅಂದರೆ ಕ್ಯಾಲ್ಸಿಯಂ ಸಲ್ಫೇಟ್ ಹೆಮಿ ಹೈಡ್ರೇಟ್. ಚೆಲುವೆ ಪುಡಿ, sodium hydrogen carbonate, calcium sul sulphate hemihydrate. ಮೂವತ್ತೇಳನೇ ಕ್ವಶನ್ ನೋಡ್ರಿ, ಕಾಸುವಿಕೆ ಮತ್ತು ಹುರಿಯುವಿಕೆಗಳ ನಡುವಣ ವ್ಯತ್ಯಾಸಗಳನ್ನು ಬರೆಯಿರಿ. ಈ ಪ್ರಕ್ರಿಯೆಗಳಿಂದ ಶುದ್ಧ ರೂಪದ ಸತುಲೋಹವನ್ನು ಹೇಗೆ ಪಡೆಯಲಾಗುತ್ತದೆ? ಯಾವ ರೀತಿಯಪ್ಪ ಅಂತಂದರೆ, ಕಾರ್ಬೋನೇಟ್ ಅದಿರುಗಳನ್ನು ಆಕ್ಸೈಡ್ ಆಗಿ ಪರಿವರ್ತಿಸಬೇಕಾದರೆ ಕಡಿಮೆ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಕಾಸುವ ಪ್ರಕ್ರಿಯೆಯನ್ನು ಕಾಸುವಿಕೆ ಎನ್ನುವರು. ಹೌದಾ? ಅದಿರುಗಳನ್ನ ಏನು ಮಾಡ್ಬೇಕಂತಂದರೆ ಪರಿವರ್ತಿಸಬೇಕಾಯ್ತು ಕಡಿಮೆ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಕಾಸುವ ಪ್ರಕ್ರಿಯೆಗೆ. ಕಡಿಮೆ ಗಾಳಿ ಇರಬೇಕು, ಹೆಚ್ಚಿನ ಉಷ್ಣತೆ ಇರಬೇಕು. ಈ ಪ್ರಕ್ರಿಯೆಗೆ ಏನಂತ ಕರಿತೀವಿ? ಕಾಸುವಿಕೆ. ಸಲ್ಫೈಡ್ ಅದಿರನ್ನು ಆಕ್ಸೈಡ್ ಆಗಿ ಪರಿವರ್ತಿಸಲು ಅಧಿಕ ಪ್ರಮಾಣದ ಗಾಳಿಯಲ್ಲಿ, ಇದಕ್ಕೆ ನೋಡಿ, ಸಲ್ಫೈಡ್ ಅದಿರನ್ನು ಪರಿವರ್ತಿಸಬೇಕು, ಅಧಿಕ ಪ್ರಮಾಣದ ಗಾಳಿ ಹೆಚ್ಚಿನ ಪ್ರಮಾಣದಲ್ಲಿ ಇರಬೇಕು, ಉಷ್ಣತೆ ಹೆಚ್ಚಿನ ಉಷ್ಣತೆಗೆ ಕಾಸುವ ಪ್ರಕ್ರಿಯೆ ಹುರಿಯುವಿಕೆ. ಹುರಿಯುವಿಕೆ ಮತ್ತು ಕಾಸುವಿಕೆ ಎರಡು ಡೆಫಿನೇಷನ್ ನೋಡಿ ಯಾವ ರೀತಿ ಬರಿಬೇಕು. ನೆಕ್ಸ್ಟ್ ಏನಪ್ಪ ಅಂದರೆ, ಸತುವಿನ ಆಕ್ಸೈಡ್ ಸೂಕ್ತ ಅಪಕರ್ಷಣಕಾರಿಯಿಂದ ಅಪಕರ್ಷಿಸಿದಾಗ ಸತು ಲೋಹವು ಉಂಟಾಗುತ್ತದೆ. ಸತು ಲೋಹ ಉಂಟಾಗ್ತದೆ. ಸತುವಿನ ಆಕ್ಸೈಡ್ ಸೂಕ್ತ ಅಪಕರ್ಷಣಕಾರಿಯಿಂದ ಅಪಕರ್ಷಿಸಿದಾಗ ಏನಾಗ್ತಂದ್ರೆ ಸತು ಲೋಹ ಉಂಟಾಗುತ್ತದೆ. ಮೂವತ್ತೆಂಟನೇ ಕ್ವಶನ್, ಹೌದಾ? ಮೂವತ್ತೆಂಟನೇ ಏನಪ್ಪ ಅಂದರೆ, ನೈಟ್ರೋಜನ್ ಅಣು ಮತ್ತು ಇಥೀನ್ ಅಣುಗಳ ಚುಕ್ಕಿ ರಚನೆಗಳನ್ನು ಬರೆಯಿರಿ. ನೋಡ್ರಿ ಯಾವ ರೀತಿ ಇರ್ತದ ನೈಟ್ರೋಜನ್ ನೋಡ್ರಿ, ಎನ್ ಎನ್ ಬರೀರಿ. ಈ ಕಡೆಪ್ಪ ಅಂದರೆ ಮೂರು, ಇದು ನಾಲ್ಕು, ಐದು, ಒಂದು ಮೂರು, ಇದು ನಾಲ್ಕು, ಐದು, ಹೌದಾ? ಎರಡು ಕಡೆ ನೋಡ್ರಿ ಹತ್ತು ಹತ್ತು, ಅದು ಈ ಕಡೆ ಐದು, ಈ ಕಡೆ ಐದು, ಎರಡು ಪ್ಲಸ್ ಇವೆರಡು ಕಲ್ತ್ಕೊಂಡು ನೋಡ್ರಿ ಹೆಂಗಪ್ಪ ಅಂತಂದ್ರೆ ನೈಟ್ರೋಜನ್ ಪರಮಾಣು ಆಗ್ತದೆ ಅಂತಕ್ಕಂಥದ್ದು. ಎರಡು ಅಣುಗಳು ನೋಡ್ರಿ ಯಾವ ರೀತಿ ಹಂಚ್ಕೋತಾವೆ, ಈ ಕಡೆ ಎರಡು, ಇಲ್ಲಿ ಎರಡು, ಎರಡು ಜೋಡಿ ಜೋಡಿ ಆಗಬೇಕು, ಹೌದಾ? ಈ ಕಡೆ ಎರಡು ಚುಕ್ಕಿ ಇಟ್ಕೋರಿ, ಇದು ನೈಟ್ರೋಜನ್ ಪರಮಾಣು, ಇದು ಎನ್ ಎನ್ ಅಂತ ಬರ್ಕೋಬೇಕು, ಹೌದಾ? ಎರಡು ಕಲ್ತ್ಕೊಂಡು ಈ ಥರ ಆಗ್ತದ ಅಂತಕ್ಕಂಥದ್ದು. ಇದು ಚುಕ್ಕಿ ಚಿತ್ರ ಅದು, ಹೌದಾ? ಚುಕ್ಕಿ ಚಿತ್ರ ಬರಿಬೇಕಂತಂದ್ರೆ ಈ ಈ ರೀತಿ ಬರೀರಿ. ನೆಕ್ಸ್ಟ್ ಇಥಿನ್ ಒಂದು ಅದ ನೋಡ್ರಿ, ಇಥಿನ್ ಚುಕ್ಕಿ ಚಿತ್ರ ಈ ರೀತಿನೂ ಹಾಕಬಹುದು, ಹೌದಾ? ಇಲ್ಲೊಂದು ಚುಕ್ಕಿ ನೋಡ್ರಿ, ಡಾಟ್ ಡಾಟ್ ಎರಡೆರಡು ಪರಮಾಣುಗಳು, ಎಲೆಕ್ಟ್ರಾನ್ಗಳ ಹಂಚಿಕೆ ಯಾವ ರೀತಿ ಆಗಿರುತ್ತೆ, ಪೇರ್ ಇರಬೇಕು ಎಲ್ಲ ಕಡೆ ನೋಡಿ. ಇವೆರಡು ಎರಡು ನಡಬರ್ಕ ಯಾವಾಗ ಭೀ ಈ ಥರ ಜೋಡಿನೇ ಇರಬೇಕು. ಈ ಥರ ಕರೆಕ್ಟಾಗಿ ಈಥಿನ ಪರಮಾಣುಗಳ ಚುಕ್ಕಿ ಮತ್ತು ನೈಟ್ರೋಜನ್ ಪರಮಾಣು ಚುಕ್ಕಿ ಯಾವ ರೀತಿ ಆಗಿರ್ತಕ್ಕಂಥದ್ದು ನೋಡ್ರಿ, ನೆನ್ಪಿಟ್ಕೋರಿ. ಚುಕ್ಕಿ ಕಣ್ಣು ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರ್ತಾವೆ ಒಂದೊಂದು, ಹೌದಾ?
ಮೂವತ್ತೊಂಬತ್ತನೇ ಕ್ವಶನ್ ನೋಡಿ, ಕಾರಣ ಕೊಡಿರಿ. ನೆಫ್ರಾನ್ಗಳನ್ನು ವಿಸರ್ಜನಾಂಗ ವ್ಯೂಹದ ಕಾರ್ಯಾತ್ಮಕ ಘಟಕ ಎಂದು ಕರೆಯುತ್ತಾರೆ. ಒಂದನೇ ಕ್ವಶನ್. ಎರಡನೇದು ಏನಪ್ಪ ಅಂದರೆ ಸಣ್ಣ ಕರುಳನ್ನು ಸಂಪೂರ್ಣ ಜೀರ್ಣಕ್ರಿಯೆಯ ಕೇಂದ್ರ ಎಂದು ಕರೆಯುತ್ತಾರೆ ಏಕೆ? ಕಾರಣ ಕೊಡಬೇಕು. ಯಾಕಪ್ಪ ಅಂತಂದರೆ ನೆಫ್ರಾನ್ಗಳನ್ನು ವಿಸರ್ಜನಾಂಗದ ಕಾರ್ಯಾತ್ಮಕ ಘಟಕ ಅಂತ ಯಾಕೆ ಕರಿತೀವಿ ಅಂತಂದರೆ, ಒಂದನೇದು ನೆಫ್ರಾನ್ ಮೂತ್ರ ತಯಾರಿಕೆ ಕಾರ್ಯನಿರ್ವಹಿಸುತ್ತದೆ. ಮೂತ್ರ ತಯಾರಿಕೆ ಮಾಡೋದು ನೆಫ್ರಾನ್. ಮೂತ್ರಪಿಂಡಗಳು ರಕ್ತದಿಂದ ಯೂರಿಯಾ ಅಥವಾ ಯೂರಿಕ್ ಆಮ್ಲಗಳಂಥ ನೈಟ್ರೋಜನ್ ಯುಕ್ತ ತ್ಯಾಜ್ಯಗಳನ್ನು ತೆಗೆದುಹಾಕುತ್ತದೆ ಮೂತ್ರಪಿಂಡಗಳು. ಹೌದಾ? ಈ ತ್ಯಾಜ್ಯಗಳನ್ನ ಏನಪ್ಪ ಅಂದರೆ ಬೌಮಣ್ಣನ ಕೋಶವು ಸಂಗ್ರಹಿಸುತ್ತದೆ. ಬೌಮನ ಕೋಶ, ಬೌಮಣ್ಣನ ಬಟ್ಟಲು ಅಂತ ಕರೀತಾರೆ ನೋಡ್ರಿ. ಇದು ಏನು ಮಾಡ್ತಂದ್ರೆ ಸಂಗ್ರಹ ಮಾಡಿ ಇಟ್ಕೋತದೆ ಯಾವುದು ತ್ಯಾಜ್ಯ ವಸ್ತುಗಳನ್ನು. ಹೀಗೆ ಪ್ರಾರಂಭಿಕ ಹಂತದ ಸೋಸುವಿಕೆಯಲ್ಲಿ ಶೋಧಿಸಲ್ಪಟ್ಟ ಗ್ಲುಕೋಸ್, ಅಮೈನೋ ಆಮ್ಲ, ಲವಣಗಳು ಮತ್ತು ಹೆಚ್ಚಿನ ಪ್ರಮಾಣದ ನೀರಿನಂಥ ಆಯ್ದ ಕೆಲವು ವಸ್ತುಗಳು ಮೂತ್ರವು ಮೂತ್ರವು ಮೂತ್ರನಾಳದಲ್ಲಿ ಮುಂದೆ ಹರಿದಂತೆ ಪುನಃ ಹೀರಲ್ಪಡುತ್ತದೆ. ಮತ್ತೇನಪ್ಪ ಅಂದರೆ ಒಂದು ಸಾರಿ ಹೀರ್ಕೊಂಡು ಮತ್ತು ಪೂರ ಇನ್ನೊಂದು ಟೈಮ್ ಏನಪ್ಪ ಅಂದರೆ ಮತ್ತೆ ಹೀರ್ಕೊಂಡ್ಕೆ ಬಿಟ್ಟು ಬಿಡ್ತದೆ. ಹೌದಾ? ಈ ಥರ ಮಾಡ್ತದೆ. ಇದು ನೆಫ್ರನ್ನ ಕಾರ್ಯಾತ್ಮಕ ಘಟಕ ಯಾಕೆ ಕರಿತೀವಿ ಅಂತಕ್ಕಂಥದ್ದು ಒಂದು ಪಾಯಿಂಟ್ಸ್ಗಳು ನೆನ್ಪಿಟ್ಕೊಳ್ಳಿ. ಈಗ ಸಣ್ಣ ಕರುಳು ಸಂಪೂರ್ಣ ಜೀರ್ಣಕ್ರಿಯೆ ಕೇಂದ್ರ ಯಾಕೆ ಕರೀತಾರೆ ಅಂತಂದರೆ ಸಣ್ಣ ಕರುಳಿನಲ್ಲಿ ಆಹಾರ ಹೀರುವಿಕೆ ಆಗುವುದರಿಂದ ಅದನ್ನು ಸಂಪೂರ್ಣ ಜೀರ್ಣಕ್ರಿಯೆ ಕೇಂದ್ರ ಅಂತ ಕರಿತೀವಿ. ಸಣ್ಣ ಕರುಳಿನ ಏನಪ್ಪ ಸಂಪೂರ್ಣವಾಗಿ ಆಹಾರ ಹೀರ್ಕೋತದೆ, ಅದಕ್ಕಾಗಿ ಅದು ಜೀರ್ಣಕ್ರಿಯೆ ಕೇಂದ್ರ ಅಂತ ಕರಿತೀವಿ. ನೆಕ್ಸ್ಟ್ ನೋಡ್ರಿ, ಎಫ್ ಟು ಪೀಳಿಗೆಯ checker board. Checker board three marks fix ಇರ್ತದೆ. ಚಕ್ಕರ್ ಬೋರ್ಡ್ ನೋಡ್ಕೊರಿ. ಎಫ್ ಒನ್ ಎಫ್ ಟು ಕರೆಕ್ಟಾಗಿ ಚಕ್ಕರ್ ಬೋರ್ಡ್ಗಳು ನೋಡ್ಕೊಂಡು ಹೋಗ್ರಿ. ಹೌದಾ? ಈ ಕಡೆ ಟಿ ಆರ್ ನೋಡಿ, ಕ್ಯಾಪಿಟಲ್ ಬರೀ ಎರಡು, ಇಲ್ಲಿ ಒಂದು ಕ್ಯಾಪಿಟಲ್, ಇದು ಸ್ಮಾಲ್, ಅದೊಂದು small T capital R, small T small R, ಈ ಥರ ಬರ್ಕೊಂಡು ಏನಪ್ಪ ಅಂದರೆ ಇವೆಲ್ಲ ಕಲ್ಸ್ಕೆ ಇಲ್ಲಿ ಬರೆಯೋದದ, ಮತ್ತೇನಿಲ್ಲ. ಇವೆರಡು ಕಲ್ಸೋದು ಇಲ್ಲಿ ಬರೆಯೋದು, ಇವೆಲ್ಲ ಕಲಸಿ ಬರೆಯೋದು, ಈ ಥರ ಇಲ್ಲಿ ಕಲ್ಸ್ಕೊಳ್ಳಿ. ಇವೇ ತೊಗೊಂಡು ಇವೆರಡು, ಹೌದಾ? ಇದೊಂದು ಇದೊಂದು ಇಲ್ಲಿ ಬರಿಬೇಕು, ಇದು ಇವೆರಡು ಕಲ್ತು ಇಲ್ಲಿ ಬರಿಬೇಕು. ಈ ಕಾಲಮ್ ಈ ಕಾಲಮ್ ಅಷ್ಟು ನೆನ್ಪಿಟ್ಟುಕೊಳ್ಳಿ. ಹೌದಾ? ಎಲ್ಲ ಹೊಸ ಕಲ್ತು ಬರಿಬೇಕು. ಹೌದಾ? ಅನುಪಾತವನ್ನು ಕೇಳ್ತಾರೆ ಒಂದೊಂದು ಮಾರ್ಕ್ಸ್ನಾಗ. ಇದು ಅನುಪಾತ ನೆನ್ಪಿಟ್ರೆ ಎಫ್ ಟು ಜನ್ ಪೀಳಿಗೆ ಚಕ್ಕರ್ ಬೋರ್ಡ್ದ ಅನುಪಾತ ಕೇಳಿದ್ರೆ ಅಂದರೆ ಒಂಬತ್ತು ಮೂರು ಮೂರು ಒಂದು. ಹೌದಾ? ಈ ಥರ ಇದೊಂದು ಚಕ್ಕರ್ ಬೋರ್ಡ್ ಒಂದು ನೆನಪು ನೆನಪಿಟ್ಕೋರಿ. ಹೌದಾ? ಇಷ್ಟಪ್ಪ ಅಂತಂದರೆ ಇವತ್ತಿನ ನಲವತ್ತು ಕ್ವಶನ್ಗಳಲ್ಲಿ ಇಂಪಾರ್ಟೆಂಟ್ ಟೋಟಲ್ ನಮ್ಮ ವಿಡಿಯೋಗಳಲ್ಲಿ ಅಂತಂದರೆ ವಿಜ್ಞಾನ ಪಾಸಿಂಗ್ ಪ್ಯಾಕೇಜ್ ಏನವಲ್ಲ ಅವು ಟೋಟಲ್ ಅಲ್ಲಿ ಅಲ್ಲಿ ಹಿಡ್ಕೊಂಡು ಇಲ್ಲಿ ತನಪ್ಪ ಅಂತಂದರೆ ಎಲ್ಲ ವಿಡಿಯೋದಲ್ಲಿ ಟೋಟಲ್ ಇಲ್ಲಿ ತನಕ ನಲ್ವತ್ತು ಕ್ವಶನ್ ಇಂಪಾರ್ಟೆಂಟ್ ಕವರ್ ಮಾಡಿದ್ದೀವಿ. ಹೌದಾ? ಇವೆಲ್ಲನೂ ಇನ್ನೊಮ್ಮೆ ಮತ್ತೆ ಮತ್ತೆ ನೋಡಿ ಪರ್ಫೆಕ್ಟ್ ಮಾಡಿರಿ ಅಂತ ಹೇಳ್ತಾ, ನಾಳೆ ನಾಳಿನ ಎಕ್ಸಾಮ್ ಇರೋದ್ರಿಂದ ಸರಿಯಾಗಿ ಇನ್ನೂ ರಿಪೀಟ್ ರಿಪೀಟಾಗಿ ನೋಡಿರಿ. ಮತ್ತು ಏನೇ ಡೌಟ್ ಇದ್ದರೂ ಕಮೆಂಟ್ ಮುಖಾಂತರ ತಿಳಿಸ್ತಾ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.